ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತ ದೇಶದ ವಿಪಕ್ಷ ನಾಯಕ ಅಂತ ಒಬ್ಬ ಮನುಷ್ಯ ಇದ್ದಾನೆ. ಆತನ ಹೆಸರು rahul gandhi ಅಂತ. ಈತ ಯಾಕೆ ಮುಟ್ಟಾಳನ ಹಾಗೆ ಆಡ್ತಾನೆ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೆ. ಆಗ ಈತ ಓದಿರೋದು ಎಂ ಫಿಲ್ ಅಂತ ಗೊತ್ತಾಯಿತು. ಹೀಗೆ ಯಾಕೆ ಆಗಿದ್ದಾನೆ ಅನ್ನೋದನ್ನು ಹುಡುಕ್ತಾ ಹೊರಟೆ. ಆಗ ನನಗೆ ಸಿಕ್ಕ ಒಂದಷ್ಟು ಸತ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇಲ್ಲಿ ಕೆಲವರಿಗೆ ಅನುಮಾನಗಳು ಬರಬಹುದು, ಆದರೆ ನಾನು ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತೀನಿ. ಅದು ಈತನ ವಿದ್ಯಾಭ್ಯಾಸ ಮತ್ತು ಈತ ಹೆಣ್ಣು ಮಕ್ಕಳನ್ನು ಕಂಡ್ರೆ ತುಂಬ ಗೌರವ ಇದೆ ಅಂತಾರಲ್ಲ, ಅದೆಷ್ಟು. ಈತನ ಎಜುಕೇಷನ್ ಸರ್ಟಿಫಿಕೇಟಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕೊಟ್ಟ ವರ್ಷ, ಹಾಗೆಯೇ ಅದೇ ಸಮಯದಲ್ಲಿ ರಾಹುಲ್ನ ಮೇಲಿದ್ದ ಒಂದು ದೊಡ್ಡದಾದ ಕೇಸ್, ಇದರ ಬಗ್ಗೆ ನಿಮ್ಮ ಮುಂದೆ ತೆರೆದಿಡ್ತೇನೆ. ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ಈ ವಿಷಯಗಳ ಬಗ್ಗೆ ಏನು ಅನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಗೆಳೆಯರೆ, congress ನ ಅತಿ ಬುದ್ಧಿವಂತರು ಹೇಳೋದು rahul gandhi ಯಾಕೆ ಪ್ರಧಾನಿ ಆಗಬೇಕು ಅಂದರೆ, ರಾಹುಲ್ ಎಂ ಫಿಲ್ ಮಾಡಿದ್ದಾರೆ, ದೇಶವನ್ನು ಹೇಗೆ ಮುನ್ನಡೆಸಬೇಕು ಅಂತ ಗೊತ್ತಿದೆ, ಉದ್ಧಾರ ಮಾಡ್ತಾರೆ ಅಂತ. ಆದರೆ ಈ rahul gandhi ಅಂತ ಇರೋ ರೌಲ್ ವಿನ್ಸಿ ವಿದ್ಯಾಭ್ಯಾಸದ ಬಗ್ಗೆ ಅನುಮಾನ ಇದೆ, ಅವರ ಸರ್ಟಿಫಿಕೇಟ್ ಕಳಿಸಿಕೊಡಿ ಅಂತ ಬಾಂಗ್ಲಾ ಪತ್ರಕರ್ತ ಸಲಾವುದ್ದೀನ್ ಚೌಧರಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಮೇಲ್ ಮಾಡಿದ್ರು. ಆಗ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಲಾವುದ್ದೀನ್ ಚೌಧರಿ ಅವರಿಗೆ ಒಂದು ಕಾಪಿಯನ್ನು ಕಳಿಸಿತ್ತು. ಈಗ ನೀವೇನು ನೋಡ್ತಾ ಇದ್ದೀರಿ ಅದೇ ಕಾಪಿ ಗೆಳೆಯರೆ. ಅದು ನಾನೇನಿಲ್ಲ ಹಾಕಬೇಕಾಗಿಲ್ಲ, ಇಡೀ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೂ ಕೂಡ ಸಿಗ್ತಾಯಿದೆ. ಆದರೆ ಆ ಒಂದು ಸರ್ಟಿಫಿಕೇಟ್ ಅವರು ಕಳಿಸಿರೋದನ್ನು ಸರಿಯಾಗಿ ಗಮನಿಸಿ. ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಎಂಟರಲ್ಲಿ ಕಳಿಸಿರೋದು. ಎರಡು ಸಾವಿರದ ನಾಲ್ಕು ಐದರಲ್ಲಿ ರೌಲ್ ವಿನ್ಸಿ ಎಂ ಫಿಲ್ಲನ್ನು ಮುಗಿಸಿದ್ದಾರೆ. ಇಲ್ಲೇ ಇರೋದು ಈತನ ಕರ್ಮಕಾಂಡ. ಹಾಗೆಯೇ ಆತನ ಅಂಕಗಳನ್ನು ಗಮನಿಸಿ. ಇಲ್ಲಿ ಪಾಸ್ ಆಗೋಕೆ ಅರುವತ್ತು ಪರ್ಸೆಂಟ್ ಅಂಕ ಬೇಕು. ಇದು ಅವರದ್ದೇ ಸರ್ಟಿಫಿಕೇಟ್ನಲ್ಲಿದೆ. ಮೊದಲನೆಯ ಪೇಪರ್ ಡೆವಲಪ್ಮೆಂಟ್ ಎಕನಾಮಿಕ್ಸ್ ಅರವತ್ತೈದು ಪರ್ಸೆಂಟ್ ತಗೊಂಡಿದ್ದಾರೆ. ಇನ್ಸ್ಟಿಟ್ಯೂಷನ್ ಡೆವಲಪ್ಮೆಂಟ್ ಅರವತ್ತೆರಡು ಪರ್ಸೆಂಟ್, ಇಂಟರ್ನ್ಯಾಷನಲ್ ಎಕಾನಮಿಕ್ ಇಂಟಿಗ್ರೇಷನ್ನಲ್ಲಿ ಅರವತ್ತಾರು ಪರ್ಸೆಂಟ್. ಇನ್ನೂ ಒಂದಿದೆ, ಅದು national economics planning and policy. ಇದರಲ್ಲಿ ತಗೊಂಡಿರೋದು ಐವತ್ತೆಂಟು ಪರ್ಸೆಂಟ್ ಮಾತ್ರ. ಅಂದರೆ ಅನುತ್ತೀರ್ಣ, ಫೇಲ್ ಆಗಿರೋ ವ್ಯಕ್ತಿ ಈತ. ಈತ ಹೇಗೆ ದೇಶವನ್ನು ಮುನ್ನಡೆಸ್ತಾನೆ ಇದು ನನಗೆ ಗೊತ್ತಿಲ್ಲ. ಇನ್ನೊಂದು ಕಡೆ ಮಾಸ್ಟರ್ ಡಿಗ್ರಿ ಆದ ನಂತರ ಎಂ ಫಿಲ್ ಆಗಬೇಕಾಗತ್ತೆ ಅಥವಾ ಮಾಡಬೇಕಾಗತ್ತೆ. ಆದರೆ ಈ ರಾಹುಲ್ಲ ಡಿಗ್ರಿ ಆದ ತಕ್ಷಣ ಎಂ ಫಿಲ್ ಮಾಡಿದ್ದಾನಂತೆ. ಇದನ್ನು ಸಲಾವುದ್ದೀನ್ ಚೌಧರಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯನ್ನು ಕೇಳಿದರು. ಇದರ ಜೊತೆಗೆ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಉತ್ತರಿಸಿ ಅಂತ ಹೇಳಿದರು ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ. ಅದೇನೆಂದರೆ, rahul gandhi ಆಗಿರೋ ಈತ ಅಂದರೆ ರೌಲ್ ವಿನ್ಸಿ ಅನ್ನೋ ಹೆಸರಲ್ಲಿ ಎಂ ಫಿಲ್ ಮುಗಿಸಿದ್ದಾನೆ. ಈತ ಭಾರತದಿಂದ ಬಂದ ಪಾಸ್ಪೋರ್ಟ್ ಕಾಪಿ ನಿಮ್ಮ ಹತ್ರ ಇದೆ, ಅದರ ಒಂದು ಕಾಪಿ ಮತ್ತು ಭಾರತದ ಒಂದು I D card ಇದೆಯಲ್ಲ, ಅದೆರಡನ್ನು ನನಗೆ ಕಳಿಸಿಕೊಡಿ ಅಂತ ಕೇಳಿದರು. ಆದರೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೂ ಅದನ್ನು ಕೊಟ್ಟಿಲ್ಲ.
ಸಲಾವುದ್ದೀನ್ ಕೇಳೋಕ್ಕೆ ಮುಖ್ಯ ಕಾರಣ, ಭಾರತದಿಂದ ಹೋದಾಗ ಈತನ ಹೆಸರು ಏನಿತ್ತು, rahul gandhi ಅಂತ ಇರಬೇಕು. ಅದನ್ನು ಭಾರತದಲ್ಲೇ ಪಾಸ್ಪೋರ್ಟ್ನಲ್ಲಿ ಬದಲಾಯಿಸಿದ್ರಾ? ಪಾಸ್ಪೋರ್ಟ್ನಲ್ಲಿ ಬದಲಾಯಿಸೋಕ್ಕೆ ಕೋರ್ಟ್ನಲ್ಲಿ ಹೆಸರು ಬದಲಾವಣೆ ಮಾಡಬೇಕು. ಅದು ಆಗಿದೆಯಾ ಇಲ್ಲ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೇ ಇವರ ಸಹಾಯಕ್ಕೆ ನಿಂತಿದೆಯಾ ಅನ್ನೋ ಅನುಮಾನ ಅವರನ್ನು ಕಾಡಿದೆ. ಗೆಳೆಯರೆ, ಈ ಒಂದು ರಾಹುಲ್ಲಾನ ಎಂ ಫಿಲ್ ಸರ್ಟಿಫಿಕೇಟ್ ನೋಡಿ, ಎರಡು ಸಾವಿರದ ನಾಲ್ಕು ಐದರಲ್ಲಿ ಮುಗಿಸಿದ್ದು ಅಂತ ಇದೆ. ಆದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಈತನ ವಯಸ್ಸು ಮೂವತ್ತೆಂಟು ವರ್ಷ. ಜೊತೆಗೆ ಈತ ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣೆಯಲ್ಲಿ ಓಡಾಡಿಕೊಂಡು ಇದ್ದ ಮನುಷ್ಯ. ಅದು ಹೇಗೆ ಸಾಧ್ಯ? ಆ ಸಮಯದಲ್ಲಿ ಹೋಗಿ ಕಾಲೇಜಿನಲ್ಲಿ ಓದಿದ್ದು? ಇದನ್ನು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯನ್ನು ಸಲಾವುದ್ದೀನ್ ಕೇಳಿದರು. ಅದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ರಾಹುಲ್ ಮುಗಿಸಿದ್ದು ಅನ್ನೋದನ್ನು ಹೇಳಿದ್ದಾರೆ. ಆದರೆ ಸರ್ಟಿಫಿಕೇಟ್ ಒಂದೇ ಸಲ ತಾನೇ ಪ್ರಿಂಟ್ ಆಗೋದು, ಹೇಗೆ ತೊಂಬತ್ನಾಲ್ಕು ತೊಂಬತ್ತೈದರ ಸರ್ಟಿಫಿಕೇಟ್ಗೆ ಇನ್ನೂ ಮುಂದೆ ಬರದೇ ಇರೋ ಎರಡು ಸಾವಿರದ ನಾಲ್ಕು ಐದು ಅಂತ ಪ್ರಿಂಟ್ ಆಯಿತು ಅನ್ನೋ ಅನುಮಾನ ಕಾಡಲ್ವಾ? ನಿಮಗೆ ಇದರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನನಗೂ ಕಮೆಂಟ್ಸಲ್ಲಿ ತಿಳಿಸಿ. ಗೆಳೆಯರೆ, ಇನ್ನೂ ಮುಖ್ಯವಾದ ವಿಚಾರ ಈ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕೊಟ್ಟಿರೋ ವರ್ಷದ ಹಿಂದೆ ಮುಂದೆ ನಡೆದಿರೋ ಒಂದು ಅತ್ಯಾಚಾರ ಮತ್ತು ಕೊಲೆಯ ವಿಚಾರ. ಅದರ ಆರೋಪಿಯಾಗಿದ್ದು ಇದೇ rahul gandhi. ರಾಹುಲ್ ಗಾಂಧಿಯ ಈ ರಾಕ್ಷಸ ಕೃತ್ಯದ ಬಗ್ಗೆ ಭಾರತದ ಪ್ರತಿ ಹೆಣ್ಣು ಮಕ್ಕಳು ತಿಳಿದುಕೊಳ್ಳಲೇಬೇಕು. ದೇಶದಲ್ಲಿ ರಾಹುಲ ಎಲ್ಲೆಲ್ಲೋ ಹೆಣ್ಣು ಮಕ್ಕಳ ಮೇಲೆ ಹಾಗೆ ಆಯಿತು, ಹೀಗೆ ಆಯಿತು, ಅತ್ಯಾಚಾರ ಆಯಿತು ಅಂತ ಮಾತಾಡೋ ಈತ ಸುಕನ್ಯಾದೇವಿ ರೇಪ್ ಆ್ಯಂಡ್ ಮರ್ಡರ್ ಬಗ್ಗೆ ಯಾಕೆ ಮಾತಾಡಲ್ಲ? ಇದು ಇಲ್ಲಿನ ಕಾನೂನಿಗೆ ಬಿಟ್ಟ ವಿಷಯ. ಆದರೆ ಜನರಿಗೆ ತಿಳಿದಿರಬೇಕು ತಾನೇ. ಆಕೆಯ ಹೆಸರು ಸುಕನ್ಯಾದೇವಿ, ತಂದೆಯ ಹೆಸರು ಬಲರಾಮ್ ಸಿಂಗ್, ತಾಯಿ ಸುಮಿತ್ರಾದೇವಿ. ಸುಕನ್ಯಾದೇವಿಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು ಆಗ. ಈ ಕುಟುಂಬ ಇದ್ದದ್ದು Uttarpradesh ದ amethi ಯಲ್ಲಿ. ಈ ಸುಕನ್ಯಾದೇವಿಗೆ rahul gandhi ಅಂದರೆ ದೇವರ ಥರ. ಈಕೆ ರಾಹುಲ್ ಗಾಂಧಿಯನ್ನು ಆರಾಧಿಸೋ ಅಭಿಮಾನಿಯಾಗಿದ್ದರು. ರಾಹುಲ್ನನ್ನು ರೋಲ್ ಮಾಡಲ್ ಥರ ಅಂತ ನೋಡ್ತಾ ಇದ್ಲು. ಸುಕನ್ಯಾ ರಾಹುಲ್ ಗಾಂಧಿಯನ್ನು ಒಮ್ಮೆಯಾದರೂ ಭೇಟಿ ಮಾಡಬೇಕು, ದೇವರ ದರ್ಶನ ಮಾಡಿದ ಹಾಗೆ ಅಂತ ಅಂದುಕೊಂಡಿದ್ರು. ಅದಕ್ಕಾಗಿ ಎರಡು ವರ್ಷಗಳಿಂದ ಕಾಯ್ತಾನೇ ಇದ್ಲು. ಇದು ಕಷ್ಟ ಆದರೂ ಕೂಡ ಅಸಾಧ್ಯ ಆಗಿರಲಿಲ್ಲ. ಯಾಕಂದರೆ ತಂದೆ ಬಲರಾಮ್ ಸಿಂಗ್ congress ನ ನಿಷ್ಠಾವಂತ ಕಾರ್ಯಕರ್ತ, amethi ಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಸುಕನ್ಯಾದೇವಿಗೆ ರಾಹುಲ್ ಗಾಂಧಿಯನ್ನು ಒಂದು ಸಲ ಆದರೂ ಭೇಟಿಯಾಗಬಹುದು ಅನ್ನೋ ಭರವಸೆ ಇತ್ತು. amethi ಇಂದಿರಾ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿರೋದ್ರಿಂದನೇ ನೆಹರು ಫ್ಯಾಮಿಲಿ ಅಲ್ಲಿಗೆ ಆಗಾಗ ಬಂದು ಹೋಗ್ತಾ ಇತ್ತು. ಈ ಹಂತದಲ್ಲಿ ರಾಹುಲ್ ರಾಜಕೀಯಕ್ಕೆ ಎಂಟ್ರಿ ಆಗ್ತಾನೆ. sonia gandhi ತಮ್ಮ ಕುಲಪುತ್ರನ ಘೋಷಣೆಯನ್ನು ಕೂಡ ಮಾಡ್ತಾರೆ. ಇದು ಡಿಸೆಂಬರ್ ಮೂರು ಎರಡು ಸಾವಿರದ ಆರರಂದು. rahul gandhi amethi ಯ ಒಂದು ಗೆಸ್ಟ್ ಹೌಸಲ್ಲಿ ಉಳಿದುಕೊಂಡಿರ್ತಾರೆ. ಜೊತೆಯಲ್ಲಿ ಆರು ಜನ ಸ್ನೇಹಿತರು ಇರ್ತಾರೆ. ಅದರಲ್ಲಿ ಮೂವರು ಬ್ರಿಟಿಷ್ ಸ್ನೇಹಿತರು, ಇಬ್ಬರು ಇಟಲಿಯ ಸ್ನೇಹಿತರು, ಇನ್ನೊಬ್ಬ ಅಪರಿಚಿತ. ಒಟ್ಟು ರಾಹುಲ ಸೇರಿ ಏಳು ಜನ ಇದ್ದರು. ರಾತ್ರಿ ಸುಮಾರು ಒಂಬತ್ತು ಗಂಟೆ ಆಗಿರುತ್ತೆ. ಈ ಏಳು ಜನರು ಎಣ್ಣೆ ಪಾರ್ಟಿ ಶುರು ಮಾಡಿರ್ತಾರೆ. ಆ ಜಾಗದಲ್ಲಿ ಹೈ ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತೆ.
ಎರಡು ವರ್ಷಗಳಿಂದ ರಾಹುಲ್ ಗಾಂಧಿಯನ್ನು ದೇವರ ಥರ ಭೇಟಿ ಮಾಡಬೇಕು ಅಂತ ಕನಸು ಕಾಣ್ತಿದ್ದ ಸುಕನ್ಯಾದೇವಿಗೆ ಆ ದಿನ ಅಪಾಯಿಂಟ್ಮೆಂಟ್ ಸಿಕ್ಕಿರುತ್ತೆ. ಸುಕನ್ಯಾದೇವಿ ರಾಹುಲ್ನನ್ನು ಭೇಟಿ ಮಾಡೋಕ್ಕೆ ಗೆಸ್ಟ್ ಹೌಸ್ ಬಳಿ ಹೋಗ್ತಾಳೆ. ಆದರೆ ಅಲ್ಲಿದ್ದ ಹೈ ಸೆಕ್ಯೂರಿಟಿ ಹೇಳುತ್ತೆ, ನೀವು ಒಬ್ಬರು ಮಾತ್ರ ಒಳಗೆ ಹೋಗಬಹುದು, ಬೇರೆಯವರಿಗೆ ಅವಕಾಶ ಇಲ್ಲ ಅಂತ. ಸರಿ ಅಂತ ಸುಕನ್ಯಾ ರಾಹುಲ್ ಟೀಮ್ ಇದ್ದಂಥ ಗೆಸ್ಟ್ ಹೌಸ್ ಒಳಗೆ ಹೋಗ್ತಾಳೆ. ಮಾಧ್ಯಮಗಳ ವರದಿ ಪ್ರಕಾರ ಆ ಸಮಯದಲ್ಲಿ ರಾಹುಲ್ ಮತ್ತೆ ಆರು ಮಂದಿ ಮದ್ಯಪಾನವನ್ನು ಮಾಡ್ತಾ ಇರ್ತಾರೆ. rahul gandhi ಸುಕನ್ಯಾ ಜೊತೆ ತಮಾಷೆಗೆ ಅನ್ನೋ ಥರ ಎಣ್ಣೆ ಕುಡಿ ಅಂತ ಹೇಳ್ತಾನೆ. ಸುಕನ್ಯಾಗೆ ಅಸಹ್ಯ ಅನಿಸುತ್ತೆ. ರಾಹುಲ್ ಮತ್ತೆ ಗೆಳೆಯರ ನಡವಳಿಕೆ ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈಕೆ ಮೊದಲೇ ದೇವರು ಅಂತ ಅಂದ್ಕೊಂಡಿದ್ಲಲ್ಲ, ಅದಕ್ಕಾಗಿ. ನಾನು ಹೊರಡ್ತೀನಿ ಸರ್ ಅಂತ ಅಲ್ಲಿಂದ ಎದ್ದೇಳ್ತಾಳೆ. ಆದರೆ ಆಕೆಯನ್ನು ಹೋಗೋಕೆ ಬಿಡೋದಿಲ್ಲ. ಕುಡಿಯೋಕೆ ಒತ್ತಾಯ ಮಾಡ್ತಾರೆ. ಆಕೆ ಪ್ರತಿರೋಧ ಮಾಡ್ತಾಳೆ. ಮೊದಲೇ ಕುಡಿದಿದ್ದ ರಾಹುಲ್ನ ಗ್ಯಾಂಗ್ ಆಕೆಯ ಮೇಲೆ ಒಬ್ಬರಾದ ನಂತರ ಒಬ್ಬರಂತೆ ಅತ್ಯಾಚಾರ ಮಾಡ್ತಾರೆ. ಸುಕನ್ಯಾ ಹೆಲ್ಪ್ ಹೆಲ್ಪ್ ಅಂತ ಕೂಗ್ತಾಳೆ. ಸಹಾಯಕ್ಕಾಗಿ ಅಂಗಲಾಚ್ತಾಳೆ. ಸೆಕ್ಯೂರಿಟಿ ಅಧಿಕಾರಿಗಳಿಗೆ ಆಕೆಯ ಕೂಗು ಕೇಳಿಸಿದ್ರೂ ಕೂಡ ಸಹಾಯಕ್ಕೆ ಬರಲಿಲ್ಲ. ಸುಕನ್ಯಾ ಹಿಂಸೆಯನ್ನು ತಾಳೋಕೆ ಆಗದೆ ಕಣ್ಣೀರು ಹಾಕ್ತಾಳೆ. ಆಕೆಯನ್ನು ಹೆದರಿಸಿ ಲಂಚದ ಥರ ಆಕೆಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ ಇದೇ ರಾಹುಲ್ಲ. ಮತ್ತೆ ಅಪ್ಪಿ ತಪ್ಪಿ ಈ ವಿಚಾರ ಹೊರಗೆ ಬಂದರೆ ಕೊಂದು ಬಿಡ್ತೀನಿ ಅಂತ rahul gandhi ಬೆದರಿಕೆಯನ್ನು ಹಾಕ್ತಾನೆ. ನಂತರ ಆಕೆಯನ್ನು ಗೆಸ್ಟ್ ಹೌಸ್ನಿಂದ ಹೊರಗೆ ಹಾಕ್ತಾರೆ. ಆಕೆಯ ಮೇಲೆ ನಡೆದ ಅತ್ಯಾಚಾರವನ್ನು ಒಬ್ಬರು ಪ್ರತ್ಯಕ್ಷವಾಗಿ ನೋಡಿರ್ತಾರೆ. ಆಕೆ ಹರಿದ ಬಟ್ಟೆಯಲ್ಲಿ ಹೊರಗೆ ಬಂದಿದ್ದನ್ನು ಕೂಡ ನೋಡಿರ್ತಾರೆ. ಆದರೆ ಸತ್ಯ ಬಾಯಿ ಬಿಟ್ಟರೆ ಈ congress ನ ಗೂಂಡಾಗಳು ನನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೆದರಿ ಅವರು ಮೌನವಾಗಿರ್ತಾರೆ. ಅವರು ಮಾತ್ರ ಅಲ್ಲ, ಪೊಲೀಸ್ ಅಧಿಕಾರಿಗಳು, ಮಾನವ ಹಕ್ಕುಗಳ ಆಯೋಗ ಯಾರು ಕೂಡ ಸುಕನ್ಯಾ ದೇವಿಯ ಪರವಾಗಿ ಮಾತಾಡೋಕೆ ಮುಂದೆ ಬರಲೇ ಇಲ್ಲ. ಸುಕನ್ಯಾದೇವಿ ತಾನೇ ಖುದ್ದು ಕಂಪ್ಲೇಂಟ್ ಕೊಡೋಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಆದರೆ ಪೊಲೀಸರು ಕಂಪ್ಲೇಂಟನ್ನು ತಗೊಳ್ಳಲ್ಲ, ಆಕೆಯನ್ನು ಬೈದು ಕಳಿಸ್ತಾರೆ. ಗೆಳೆಯರೆ, ಒಂದು ಸಿನಿಮಾ ನೋಡಿದ ಹಾಗೆ ಅನಿಸುತ್ತೆ, ಆದರೂ ಕೂಡ ಸತ್ಯ. ಸುಕನ್ಯಾದೇವಿ ಪೊಲೀಸ್ ಸ್ಟೇಷನ್ನಿಂದ ಮನೆಗೆ ಹೋಗಿರಲ್ಲ. ಆಗಲೇ congress ನ ಕಾರ್ಯಕರ್ತರು ಸುಕನ್ಯಾದೇವಿಯ ಮನೆಯಲ್ಲಿ ಗುಂಪು ಕಟ್ಟಿಕೊಂಡಿರ್ತಾರೆ. ಸುಕನ್ಯಾ ತಂದೆ ಬಲರಾಮ್ ಅವರ ಹತ್ರ ರಾಹುಲ್ ಗಾಂಧಿಯ ಜೊತೆ ನಿಮ್ಮ ಮಗಳು ಕೆಟ್ಟದಾಗಿ ನಡೆದುಕೊಂಡ್ಲು, ರಾಹುಲ್ ನನ್ನ ದೈಹಿಕವಾಗಿ ಸೆಳೆಯೋಕೆ ಪ್ರಯತ್ನವನ್ನ ಮಾಡಿದ್ಲು ಅಂತ ಕಥೆಯನ್ನ ಕಟ್ಟಿಬಿಡ್ತಾರೆ. ಸುಕನ್ಯಾದೇವಿ ಮನೆಗೆ ಬರ್ತಾಳೆ. ಆಕೆಗೆ ನಿಜವನ್ನು ಹೇಳೋಕೆ ಅವಕಾಶವನ್ನು ಕೊಡೋದೇ ಇಲ್ಲ ತಂದೆ ಬಲರಾಮ್. ಕುಟುಂಬದ ಮಾನವನ್ನ ತೆಗೆದಿದ್ದೀಯಾ, ನನ್ನ ರಾಜಕೀಯ ಜೀವನಕ್ಕೂ ಹಾನಿ ಮಾಡಿದ್ದೀಯಾ ಅಂತ ಮಗಳಿಗೆ ಹೊಡೆದು ಬಿಡ್ತಾರೆ. ಆದರೆ ನಂತರ ಸತ್ಯ ಬಲರಾಮ್ ಅವರಿಗೆ ಗೊತ್ತಾಗತ್ತೆ. ಪ್ರತ್ಯಕ್ಷವಾಗಿ ಕಂಡಿದ್ದವರೇ ಬಲರಾಮ್ ಅವರಿಗೆ ಸತ್ಯವನ್ನು ತಿಳಿಸ್ತಾರೆ. ಅದರ ವಿಡಿಯೋ ಕೂಡ ಕೆಲವೊಂದು ಕಡೆ ಸಿಕ್ಕುತ್ತೆ, ಅದನ್ನು ನೀವು ನೋಡಬಹುದು. ಮಗಳ ಮೇಲೆ ಅತ್ಯಾಚಾರ ಆಯಿತು ಅಂತ ತಂದೆ ಸಂಕಟ ಪಡ್ತಾರೆ. ನಾನು ಕಂಡೋರ ಮಾತು ಕೇಳಿ ಅವಳಿಗೆ ಹೊಡೆದು ಬಿಟ್ಟೆ ಅನ್ನೋ ನೋವು ತಂದೆಯನ್ನು ಕಾಡುತ್ತೆ. ನಾನು ನಾಯಕ ಅಂದುಕೊಂಡಿದ್ದ rahul gandhi ಇಂಥ ನೀಚಾನ ಅಂತ ಅಸಹ್ಯ ಪಡ್ತಾರೆ. ಆದರೆ ಏನು ಮಾಡೋದು, rahul gandhi ವಿರುದ್ಧ ಮತ್ತೆ congress ವಿರುದ್ಧ ಮಾತಾಡೋಕ್ಕೆ ಅವರಿಗೆ ಧೈರ್ಯ ಬರಲ್ಲ. ಪೂರ್ತಿಯಾಗಿ ಮೌನಕ್ಕೆ ಜಾರ್ತಾರೆ. ತಂದೆ ಸುಮ್ಮನಾದರೂ ಸುಕನ್ಯಾ ತಾಯಿ ಸುಮಿತ್ರಾದೇವಿಗೆ ಸುಮ್ಮನೆ ಇರೋಕೆ ಆಗಲಿಲ್ಲ.
ಮಗಳನ್ನು ಕರ್ಕೊಂಡು amethi ಯ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ತಾರೆ. ಅಲ್ಲಿಯೂ ನಿರಾಸೆ. ಎಷ್ಟೇ ಬೇಡಿಕೊಂಡ್ರೂ ಪೊಲೀಸರು ಕಂಪ್ಲೇಂಟನ್ನು ತೆಗೆದುಕೊಳ್ಳಲೇ ಇಲ್ಲ. ಅಷ್ಟೇ ಅಲ್ಲದೆ ಈ ವಿಚಾರವನ್ನು ಕೈ ಬಿಡಿ, ಸುಮ್ಮನೆ ಇದ್ದು ಬಿಡಿ ಅಂತ ಹೇಳ್ತಾರೆ. ಇದು ಪೊಲೀಸರ ಕೆಲಸ ನೋಡ್ರಿ. ಸುಮಿತ್ರಾದೇವಿ ನ್ಯಾಯಕ್ಕಾಗಿ ಪ್ರತಿಯೊಬ್ಬ ಅಧಿಕಾರಿಯ ಹತ್ರ ಕೈ ಮುಗಿದು ಕೇಳಿಕೊಳ್ತಾರೆ. ಆದರೆ ಯಾರೂ ಸ್ಪಂದಿಸಲಿಲ್ಲ. ಆಗ ಆ ತಾಯಿ ಪ್ರೆಸ್ ಮೀಟ್ ಮಾಡೋ ನಿರ್ಧಾರ ಮಾಡ್ತಾರೆ. ಪ್ರೆಸ್ ಮೀಟ್ಗೂ ಕೂಡ ಹೆಚ್ಚಿನ ಪತ್ರಕರ್ತರು ಬರೋಲ್ಲ. ಹೋಗದ ರೀತಿ ಅವರನ್ನು ತಡೀತಾರೆ. ಅದನ್ನು ಯಾರು ತಡೆದ್ರು ಅಂತ ನಾನೇನು ಸ್ಪೆಷಲ್ಲಾಗಿ ಹೇಳಬೇಕಾಗಿಲ್ಲ. ಪ್ರೆಸ್ ಮೀಟ್ ಶುರು ಮಾಡ್ತಿದ್ದಂತೆ congress ನ ಗೂಂಡಗಳು ಸುಕನ್ಯಾದೇವಿ ಮತ್ತು ಸುಮಿತ್ರಾದೇವಿಯ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಅತ್ಯಾಚಾರದ ವಿಚಾರ ಹೊರಗೆ ಬಂದರೆ ಹೇಳಿದರೆ ಕೊಲ್ತೀವಿ ಅಂತ ಬೆದರಿಕೆಯನ್ನು ಹಾಕ್ತಾರೆ. ಭಯ ಮತ್ತೆ ಹತಾಶೆಯಿಂದ ಇಬ್ಬರು ಕೂಡ ಮನೆಗೆ ಹೋಗ್ತಾರ್ರಿ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಆರು ಸುಮಿತ್ರಾದೇವಿ sonia gandhi ಯನ್ನು ಭೇಟಿ ಮಾಡೋಕೆ ದೆಹಲಿಗೆ ಹೋಗ್ತಾರೆ. ಆದರೆ ಸೋನಿಯಾ ಭೇಟಿಗೆ ಅವಕಾಶ ಕೊಡಲೇ ಇಲ್ಲ. ಆಗ ಸುಮಿತ್ರಾದೇವಿ human rights ಕಮಿಷನ್ಗೆ ಹೋಗಿ ದೂರನ್ನು ನೀಡ್ತಾರೆ. ಅಲ್ಲಿದ್ದದ್ದು ಮತ್ತದೇ congress ನವರೇ. ಸುಮಿತ್ರಾದೇವಿ ಕೊಟ್ಟಿದ್ದ ಕಂಪ್ಲೇಂಟ್ ನೋಡಿ ಆಯೋಗ ಅದನ್ನು ಸಲ್ಮಾನ್ ಖುರ್ಷಿದ್ ಮತ್ತು ಅಂಬಿಕಾ ಸೋನಿ ಅವರಿಗೆ ಕಳಿಸುತ್ತೆ. ಹ್ಯೂಮನ್ ರೈಟ್ಸಲ್ಲೂ ಹ್ಯುಮ್ಯಾನಿಟಿ ಇಲ್ಲದಂತಾಗತ್ತೆ. ತಾಯಿ ಮಗಳು ಆಗ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಹೋಗ್ತಾರೆ. ಅಲ್ಲಿ ಆಗ ಗಿರಿಜಾ ವ್ಯಾಸ್ ಅಧ್ಯಕ್ಷರು. ಅವರ ಮುಂದೆ ನಡೆದಿರೋದನ್ನು ಹೇಳ್ತಾ ಇರಬೇಕಾದ್ರೆ ಒಂದು ಫೋನ್ ಬರುತ್ತೆ. ಕಾಲ್ ಮಾಡಿದ್ದು ಯಾರೋ ಅಲ್ಲ, ಸಲ್ಮಾನ್ ಖುರ್ಷೀದ್. ಸುಮಿತ್ರಾದೇವಿ ಆಕೆಯ ಮಗಳ ಜೊತೆ ವೇಶ್ಯಾವಾಟಿಕೆಯನ್ನು ನಡೆಸ್ತಾ ಇದ್ದಾಳೆ, ಆಕೆಯನ್ನು ಹೊರಗೆ ಕಳಿಸಿ ಅಂತ ಹೇಳ್ತಾರೆ. ಸಲ್ಮಾನ್ ಖುರ್ಷಿದ್ ಈ ಮಾತನ್ನು ಕೇಳಿ ಗಿರಿಜಾ ವ್ಯಾಸ್ ತಾಯಿ ಮಗಳನ್ನು ಹೊರಗೆ ಹಾಕ್ತಾರೆ. ಇದೇ ಸಮಯದಲ್ಲಿ ಸೋನಿಯಾ ಗಾಂಧಿಯಿಂದ ಒಂದು ಆರ್ಡರ್ ಪಾಸ್ ಆಗತ್ತೆ, ಸುಕನ್ಯಾ ಮತ್ತು ಸುಮಿತ್ರಾದೇವಿ ಎಲ್ಲಿದ್ರೂ ಎಳ್ಕೊಂಡು ಬನ್ನಿ ಅಂತ. congress ಕಾರ್ಯಕರ್ತರು ಇವರಿಬ್ಬರನ್ನು ಹುಡ್ಕೋಕೆ ಇಡೀ ಉತ್ತರ ಪ್ರದೇಶವನ್ನು ಜಾಲಾಡ್ತಾರೆ. Uttarpradesh ಮತ್ತು ದೆಹಲಿಯಲ್ಲಿ congress ತನ್ನ ಕಾರ್ಯಕರ್ತರನ್ನು, ಗೂಂಡಾಗಳನ್ನು ನಿಲ್ಲಿಸುತ್ತೆ. ಅಮ್ಮ ಮಗಳು ಕಾಣಿಸಿದ್ರೆ ಎಳ್ಕೊಂಡು ಬನ್ನಿ ಅಂತ ಚೆಕ್ ಪೋಸ್ಟ್ನಲ್ಲಿ ಫೋಟೋ ಕೊಟ್ಟು ಸೂಚನೆಯನ್ನು ಕೊಡ್ತಾರೆ. ಯಾರಾದರೂ ಈ ತಾಯಿ ಮಗಳಿಗೆ ಆಶ್ರಯ ಕೊಟ್ಟರೆ ಹುಷಾರು ಅಂತ ಕೆಲ ಗ್ರಾಮಸ್ಥರನ್ನು ಕೂಡ ಬೆದರಿಸ್ತಾರೆ. ಗೆಳೆಯರೆ, ಎರಡು ಸಾವಿರದ ಏಳು ಜನವರಿ ನಾಲ್ಕನೇ ತಾರೀಕು ಅವತ್ತಿಂದ ಸುಕನ್ಯಾ ದೇವಿಯ ತಂದೆ ಬಲರಾಮ್ ಸಿಂಗ್ ನಾಪತ್ತೆ ಆಗ್ತಾರೆ. ಇವತ್ತಿಗೂ ಅವರ ಸುಳಿವು ಸಿಕ್ಕಿಲ್ಲ. ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಏಳರಿಂದ ಸುಮಿತ್ರಾದೇವಿ ಮತ್ತೆ ಅತ್ಯಾಚಾರಕ್ಕೊಳಗಾಗಿದ್ದ ಸುಕನ್ಯಾದೇವಿ ಕಾಣೆಯಾಗ್ತಾರೆ. ಅವರು ಕೂಡ ಇವತ್ತಿನ ತನಕ ಪತ್ತೆಯಾಗಿಲ್ಲ. ಸುಕನ್ಯಾದೇವಿ ಅತ್ಯಾಚಾರದ ನಂತರ ಅವರ ಕುಟುಂಬದ ಒಟ್ಟು ಎಂಟು ಜನ ನಿಗೂಢವಾಗಿ ಕಾಣೆಯಾಗಿದ್ದಾರೆ. ಬದುಕಿದ್ದಾರೋ ಸತ್ತಿದ್ದಾರೋ ಗೊತ್ತಿಲ್ಲ.
ಇನ್ನು ಸುಕನ್ಯಾ ನೀಡಿದ್ದ ಹೇಳಿಕೆ ದಾಖಲಿಸಿದ್ದ ವಿಡಿಯೋಗ್ರಾಫರ್ ಮತ್ತು ಕ್ಯಾಮ್ರಾಮ್ಯಾನ್ ಕೂಡ ಕಣ್ಮರೆಯಾಗಿದ್ದಾರೆ. ಇವರು ಒಂದು ಮಾಧ್ಯಮದ ಪತ್ರಕರ್ತರು. ಇದೆಲ್ಲದರ ಜೊತೆಗೆ ಸುಕನ್ಯಾದೇವಿ ಮತ್ತೆ ಅವಳ ತಾಯಿ ನೀಡಿದ್ದ ಹೇಳಿಕೆಗಳೇ ನಾಪತ್ತೆಯಾಗಿವೆ. ಅದು congress ನ ಮೈತ್ರಿ ಪಕ್ಷ ಯು ಪಿ ಅಧಿಕಾರದಲ್ಲಿದ್ದಂತಹ ಸಮಯ. ಒಂದಷ್ಟು ಜನರನ್ನ, ಮಾಧ್ಯಮಗಳನ್ನು ತನ್ನ ಹಣ ಮತ್ತು ಅಧಿಕಾರ ಗೂಂಡಗಳ ಬಲದಿಂದ ಬಾಯಿ ಮುಚ್ಚಿಸಿವೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಕರಣವನ್ನು ಪ್ರಸಾರ ಮಾಡಬಾರ್ದು ಅಂತ ಮಾಧ್ಯಮಗಳಿಗೆ ಬೆದರಿಕೆ ಹಾಕಿದ್ರಂತೆ. C N N I B N manager Drupad ಅವರನ್ನು ಕೆಲಸದಿಂದ ತೆಗೆದುಹಾಕಲಾಗತ್ತೆ. ಅದು ಈ ಪ್ರಕರಣದ ಬಗ್ಗೆ ಆಸಕ್ತಿ ತೋರಿಸಿದ್ರು ಅಂತ. ಇನ್ನು Dainik Jagran, I B N seven, Punjab Kesari, Dainik Bhaskar, Hindustan Times, N D T V Hindi, Times of India, Times Now, Aaj Tak, Star News, Nav Bharat Bhari ಈ ಎಲ್ಲ ಮಾಧ್ಯಮಗಳ ರಿಪೋರ್ಟರ್ ಆವತ್ತು ಪ್ರೆಸ್ ಮೀಟ್ಗೆ ಬಂದಿದ್ದರು. ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಆರು ಅವತ್ತು ಪತ್ರಿಕೆ ಮತ್ತು ಚಾನಲ್ಗಳು ಇದರ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ. ಆದರೆ ಒತ್ತಡ ಬಂದಾಗ ಸುದ್ದಿಯನ್ನು ಹೈಲೈಟ್ ಆಗದ ಹಾಗೆ ಮುಚ್ಚಿ ಹಾಕಲಾಗತ್ತೆ. ಗೆಳೆಯರೆ, ಈ ಪ್ರಕರಣದಲ್ಲಿರೋ ಸತ್ಯಾಂಶ ಎಷ್ಟು? ನಿಜವಾಗ್ಲೂ ಇಂತಹ ಘಟನೆ ನಡೆದಿತ್ತಾ? ಹಾಗಾದರೆ ಸುಕನ್ಯಾ ಈಗ ಎಲ್ಲಿದ್ದಾರೆ? ಅವರು ಜೀವಂತವಾಗಿ ಇದ್ದಾರಾ? ಇನ್ನು rahul gandhi ಇಂತಹ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಮೂರು ತಿಂಗಳ ಹಿಂದೆ ಹರಿದಾಡಿದ್ರು, ಇವಾಗ ಕೂಡ ಹರಿದಾಡ್ತಿದ್ರು. ಯಾಕೆ ಇದರ ವಿರುದ್ಧ ಎಲ್ಲಿಯೂ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ? ಈ ಸುದ್ದಿ ನಿಜಾನ ಸುಳ್ಳೋ ಅಂತ ಹೇಳದೇ ಇದ್ದರೆ ಇದನ್ನು ಏನಂದುಕೊಳ್ಬೇಕು? ಆದರೆ ಈ ಘಟನೆಯಲ್ಲಿ ಸಾಕ್ಷ್ಯಗಳೇ ಇಲ್ಲದ ಹಾಗೆ ನಾಶ ಆಗಿವೆ, ಆರೋಪಕ್ಕೆ ತಿರುಳೇ ಇಲ್ಲ ಅನ್ನೋ ಹಾಗೆ ಮಾಡಿದೆ ವ್ಯವಸ್ಥೆಯ ಲೂಪ್ ಹೋಲ್ಗಳು. ಹೀಗಾಗಿ ಈ ಪ್ರಕರಣ ಇವತ್ತಿಗೂ ಕೂಡ ನಿಗೂಢವಾಗಿ ಉಳಿದಿದೆ. ರಾಹುಲ್ ಈಗಲಾದರೂ ಇದಕ್ಕೆ ಉತ್ತರ ಕೊಟ್ಟು ಕಳಂಕ ಮುಕ್ತರಾಗಬೇಕಲ್ವಾ? ಯಾಕಂದರೆ ಈಗ ಆತ ವಿಪಕ್ಷ ನಾಯಕ. ನಿಮಗೆ ಈ ವಿಷಯದ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.